ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರುರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿತಃ. ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂ ವಚರಣೋ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಕ. ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀ ಪಾದಪಂಕಜೇ. ನಿನ್ನೆ ದಿವಸ ಹೊಸದಾಗಿ ಮನೆಯನ್ನ ಕಟ್ಟುವಂತಹ ಯಾವುದೇ ವ್ಯಕ್ತಿಗಳಾಗಿರಬಹುದು, ಅವರಿಗೆ ದಿಗ್ದರ್ಶನ ಇರಲಿ, ಶಾಸ್ತ್ರದ ಭಾಷೆಯಲ್ಲಿ ವಾಸ್ತುವಿನ ಪರಿಚಯವನ್ನ ಯಥಾಮತಿಯಾಗಿ ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಭಾರತೀಯ ವಾಸ್ತು ಶಿಲ್ಪ ಅಂತ ನಾವೇನು ಹೇಳ್ತೀವಲ್ಲ, ಅದಕ್ಕೆ ಬಹಳ ಎತ್ತರವಾಗಿರುವಂತಹ ಸ್ಥಾನವನ್ನ ಶಾಸ್ತ್ರ ಕೊಟ್ಟಿರುವಂಥದ್ದು. ಆಯಾ ದಿಕ್ಕಿನಲ್ಲಿ ಮಾನವ ನಿತ್ಯದಲ್ಲಿ ಮಾಡುವಂತಹ ಕರ್ಮಗಳಿಗೆ ಅನುಗುಣವಾಗಿ ಆ ದಿಕ್ಕನ್ನ ನೋಡಿ ಮನೆಯನ್ನ ನಿರ್ಮಾಣವನ್ನ ಮಾಡಬೇಕು ಅಂತ ಹೇಳಿ ವಾಸ್ತುಶಿಲ್ಪ ನಮಗೆ ತಿಳಿಸಿಕೊಡ್ತಾ ಇದೆ. ಅದರ ಆಧಾರದ ಮೇಲೆ ಇವತ್ತು ದಿಕ್ಕಿನ ಬಗ್ಗೆ ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡೋಣ. ಸಾಮಾನ್ಯವಾಗಿ ಪೂರ್ವ ದಿಕ್ಕು ಅಂತ ನಾವೇನ್ ಹೇಳ್ತೀವಲ್ಲ, ಅಂದ್ರೆ ಸೂರ್ಯ ಉದಯ ಆಗುವಂತಹ ದಿಕ್ಕು, ಅದು ಪಿತೃಸ್ಥಾನವಾಗಿರುವಂಥದ್ದು. ಆಗ್ನೇಯ ದಿಕ್ಕು ಅದರ ಪಕ್ಕದಲ್ಲಿರುವಂಥದ್ದು ಸ್ವಾಸ್ಥ್ಯದ ಸ್ಥಾನ ಅಂತ ಕರೀತಾರೆ. ಸಾಮಾನ್ಯವಾಗಿ ಅಡುಗೆ ಮನೆಯನ್ನ ಅಲ್ಲಿ ನಿರ್ಮಾಣ ಮಾಡ್ತಾರೆ. ಅಡಿಗೆ ಮನೆ ಆಗಿರಬಹುದು, ಊಟದ ಮನೆ ಆಗಿರಬಹುದು, ಸಾಮಾನ್ಯವಾಗಿ ಆ ಜಾಗದಲ್ಲಿ ನಿರ್ಮಾಣವನ್ನ ಮಾಡಬೇಕು. ದಕ್ಷಿಣದ ದಿಕ್ಕು, ಆಗ್ನೇಯದ ಪಕ್ಕದಲ್ಲಿರುವಂತಹ ದಕ್ಷಿಣ ದಿಕ್ಕಿನಲ್ಲಿ ಸುಖ ಸಂಪನ್ನತೆಗೆ ಬೇಕಾಗಿರುವಂತಹದ್ದು ಆ ದಿಕ್ಕು ಅತ್ಯಂತ ಅವಶ್ಯಕವಾಗಿರುವಂಥದ್ದು. ಬೆಳೆಗಳಿಗೆ ಸಂಬಂಧಪಟ್ಟಿರುವಂತಹ ದಿಕ್ಕು, ಅದನ್ನ ನಿರ್ಮಾಣ ಮಾಡಬೇಕು ಅಂತ ಹೇಳ್ತಾರೆ. ಇನ್ನು ನೈಋತ್ಯ ದಿಕ್ಕಿನಲ್ಲಿ ವ್ಯವಹಾರಕ್ಕೆ ಸಂಬಂಧಪಟ್ಟಿರುವಂತಹ ದೀರ್ಘಕಾಲವಾಗಿರುವಂತಹ ಜೀವನ, ಮೃತ್ಯುವಿನ ಸ್ಥಾನ ಅಂತ ಕರೀತಾರೆ ನೈಋತ್ಯ ದಿಕ್ಕು. ಒಂದೊಂದು ದಿಕ್ಕಿಗೂ ಒಬ್ಬೊಬ್ಬ ದೇವತೆ ಇದ್ದಾರೆ. ಆಯಾ ದೇವತೆಗಳನ್ನ ಪೂಜೆಯನ್ನ ಮಾಡುವಂಥದ್ದು ವಾಸ್ತು ಶಾಂತಿಯಲ್ಲಿ ಬರುವಂತಹ ಒಂದು ಕರ್ತವ್ಯ. ಇನ್ನು ಪಶ್ಚಿಮ ದಿಕ್ಕು ಒಳ್ಳೆಯ ಹೆಸರನ್ನ, ಪ್ರಸಿದ್ಧಿಯನ್ನ ತಂದುಕೊಡ್ತದೆ, ಸಂಪನ್ನತೆಯನ್ನ ತಂದುಕೊಡುವಂಥದ್ದು. ಇನ್ನು ವಾಯುವ್ಯ ದಿಕ್ಕು ವ್ಯಾಪಾರದಲ್ಲಿ ಅಭಿವೃದ್ಧಿ, ಒಳ್ಳೆಯ ಮಿತ್ರ ಅಥವಾ ಶತ್ರು ಯಾವುದಾದ್ರೂ ಆಗಿರ್ಬೋದು. ಇದು ನಮಗೆ ವಾಯುವ್ಯ ದಿಕ್ಕು ತೋರಿಸುವಂಥದ್ದು. ಉತ್ತರದ ದಿಕ್ಕು ಮಾತೃಸ್ಥಾನ, ಹೆಣ್ಣು ಮಕ್ಕಳ ಸ್ಥಾನ ಅಂತ ಕರೀತಾರೆ ಆ ಉತ್ತರದ ದಿಕ್ಕು. ಈಶಾನ್ಯ ದಿಕ್ಕು ಗಂಡು ಮಕ್ಕಳ ಸ್ಥಾನ. ಆಮೇಲೆ ಸಂಪನ್ನತೆ, ಸಂಪತ್ತು ಇವೆಲ್ಲವನ್ನ ನಿರ್ಮಾಣವನ್ನ ಮಾಡುವಂತಹ ದಿಕ್ಕಿನ ಬಗ್ಗೆ ಒಂದು ವಿವರಣೆಯನ್ನ ನೀಡ್ತಾ ಇದೆ. ಇನ್ನು vastu ಶಿಲ್ಪದಲ್ಲಿ ವಿನ್ಯಾಸವನ್ನ ಹೇಳ್ತಾರೆ. ದಿಕ್ಕು ಹೇಗೆ ಅತ್ಯಂತ ಅವಶ್ಯಕವೋ ಅದರ ಜೊತೆಗೆ ವಾಸ್ತುವಿನ ವಿನ್ಯಾಸವೂ ಅತ್ಯಂತ ಅವಶ್ಯಕ. ನಾವು ಸೂಕ್ಷ್ಮವಾಗಿ ಗಮನಿಸಿದ್ರೆ ನಮಗೆ ಗೊತ್ತಾಗುವಂಥದ್ದು, ಎಲ್ಲರ ಮನೆ ಒಂದೇ ರೀತಿಯಾಗಿ ಇಲ್ಲ. ದೇವಸ್ಥಾನಗಳಲ್ಲೂ ಎಲ್ಲಾ ದೇವಸ್ಥಾನಗಳು ಒಂದೇ ರೀತಿಯಾಗಿಲ್ಲ. ಅಷ್ಟೇ ಯಾಕೆ, ದೇವಸ್ಥಾನ ಇದ್ದ ಹಾಗೆ ಮನೆ ಇಲ್ಲ, ಮನೆ ಇದ್ದ ಹಾಗೆ ಅರಮನೆ ಇಲ್ಲ, ಅರಮನೆ ಇದ್ದ ಹಾಗೆ ದೇವಸ್ಥಾನ ಇಲ್ಲ. ಎಲ್ಲದಕ್ಕೂ ಅದರದೇ ಆದ ವಾಸ್ತುಗಳ ವಾಸ್ತುವಿನ ವಿನ್ಯಾಸ ಇದೆ. ಗ್ರಾಮ ರಾಜಮಹಲ್ ಆಗಿರ್ಬೋದು, ವೈಯಕ್ತಿಕ ಮನೆಯಾಗಿರ್ಬೋದು, ನಗರಗಳ ರಚನೆಯಾಗಿರ್ಬೋದು, ಸಾಮಾನ್ಯವಾಗಿ ಅರವತ್ನಾಲ್ಕು ಪದದ ವಾಸ್ತುಮಂಡಲದಿಂದ ಯುಕ್ತವಾಗಿರಬೇಕು ಅಂತ ಹೇಳ್ತಾರೆ. ಇನ್ನು ಸಾಮೂಹಿಕ ಭವನ ಇದೆ, ಸಾರ್ವಜನಿಕವಾಗಿ ಎಲ್ಲರೂ ಉಪಯೋಗಿಸುವಂಥದ್ದಾಗಿರ್ಬೋದು, ಅಥವಾ ಇವತ್ತಿನ ಪ್ಲಾಟ್ ತಗೊಂಡು ಕಟ್ಟುವಂಥದ್ದು ಅಂತ ನಾವೇನ್ ಮಾತಾಡ್ತಾರಲ್ಲ ಸಾಮಾನ್ಯವಾಗಿ ಅದಾಗಿರ್ಬೋದು. ಅಲ್ಲಿ ಎಪ್ ಎಂಬತ್ತೊಂದು ಪದದ ವಾಸ್ತುಮಂಡಲ ಸಹಿತವಾಗಿರಬೇಕು ಅಂತ ಹೇಳ್ತಾರೆ. ಎಲ್ಲದಕ್ಕೂ ಪ್ರಮಾಣ ಇದೆ. ಇನ್ನು ಹಳೆಯದಾಗಿರುವಂತಹ ಮನೆ, ಅದನ್ನ ನೀವು ಖರೀದಿ ಮಾಡಿದ್ದೀರಿ, ಖರೀದಿ ಮಾಡಿ ನೀವು ವಾಸ್ತುಶಾಂತಿಯನ್ನ ಮಾಡ್ತಾ ಇದ್ದೀರಿ ಅಂತ ಆದ್ರೆ ನಲವತ್ತಾರು ಪದದ ಆ ಪದವುಳ್ಳದ್ದಂತಹ ಮಂಡಲವನ್ನ ರಚನೆ ಮಾಡಬೇಕು ಅಂತ ಹೇಳ್ತಾರೆ. ಇನ್ನು ರಾಜಪ್ರಾಸಾದ ಆದ್ರೆ ಅಥವಾ ರಾಷ್ಟ್ರಪತಿ ಭವನ ಆದ್ರೆ, ರಾಜ್ಯಪ್ರಾಸಾದ ಆದ್ರೆ ನೂರು ಪದ, ರಾಷ್ಟ್ರಪತಿ ಭವನ ಆದ್ರೆ ಅದು ನೂರು ಪದ ಅಂತ ಹೇಳ್ತಾರೆ. ಇದಕ್ಕೆಲ್ಲ ಪ್ರಮಾಣವನ್ನ ಹೇಳ್ತಾರೆ. ಇರ್ಲಿ. ಗ್ರಾಮೇ ಭೂಪತಿ ಮಂದಿರೇ ಚ ನಗರೇ ಪೂಜ್ಯಶ್ಚತುಷ್ಷಷ್ಟಿಕೆ ಏಕಾಶೀತಿ ಪದೈ ಸಮಸ್ತ ಭವನೇ ಜೀರ್ಣೋ ಪ್ರಮಾಣದಲ್ಲಿ ಹೇಳ್ತಾರೆ. ಇರ್ಲಿ. ಅಂದ್ರೆ ವಾಸ್ತುವನ್ನ ಮಾಡೋಕ್ಕಿಂತ ಮುಂಚೆ ಇಷ್ಟೆಲ್ಲ ಗಮನದಲ್ಲಿರಬೇಕು. ಇನ್ನು ಸಾಮಾನ್ಯವಾಗಿ ಮಾನಹಸ್ತ ಪ್ರಮಾಣ ಅಂತ ಇದೆ. ಅಂದ್ರೆ ಪ್ರಾಚೀನ ಕಾಲದಲ್ಲಿ ಏನ್ ಮಾಡೋರು, ಮನೆಯ ಉದ್ದ, ಮನೆಯ ಅಗಲ, ಅಕ್ಷ ಮತ್ತು ದಪ್ಪ ಇವೆಲ್ಲ ಭಾಗಗಳನ್ನ ಅಂತ ಅಂತಹ ಸ್ಥಾನಗಳನ್ನ ಗುರುತು ಮಾಡಿ ನಾವೇನ್ ಮಾಡ್ತಿದ್ರು, ಪ್ರಮಾಣವನ್ನ ಹೇಳೋರು. ಮಾನ, ಪ್ರಮಾಣ, ಪರಿಮಾಣ, ಲಂಬಮಾನ, ಉನ್ಮಾನ, ಉಪಮಾನ ಹೀಗೆಲ್ಲ ವಿವಿಧವಾದ ಅಳತೆಗಳನ್ನ ಬಳಸಿ ಮನೆಯ ನಿರ್ಮಾಣವನ್ನ ಮಾಡುವಂಥವ್ರು. ಅದರಲ್ಲೂ ಉಪಯೋಗಿಸುವಂತಹ ವಿಶಿಷ್ಟವಾದ ವಸ್ತುಗಳನ್ನು ನಿರ್ಮಾಣ ಮಾಡ್ತಾ ಇದ್ರು. ಶಾಂತಿಕ, ಪೌಷ್ಟಿಕ, ಜಯದ, ಸರ್ವಕಾಮಿಕ ಹೀಗೆಲ್ಲ ನಾನಾ ವಿಧವಾದ ಮಾನಗಳನ್ನ ಉಪಯೋಗಿಸಿ ಅದನ್ನ ನಿರ್ಮಾಣವನ್ನ ಮಾಡ್ತಾ ಇದ್ರು. ಅದರಲ್ಲೂ ಭೂಮಿಯ ಅಳತೆ ಇದೆ ಅಲ್ಲ, ಅದಕ್ಕೂ ಅಳತೆಗಳಿದ್ದಾವೆ. ಧ್ವಜಾಯ ಅಂತಾರೆ, ಸಿಂಹಾಯ, ವೃಷಭಾಯ, ಗಜಾಯ, ಹೀಗೆಲ್ಲ ಶುಭಕರವಾಗಿರುವಂತಹ ಆಯಗಳ ಪರಿಮಾಣವನ್ನ ನೋಡಿಕೊಂಡು ಮನೆಯನ್ನ ನಿರ್ಮಾಣ ಮಾಡ್ತಾರೆ. ಧೂಮ್ರಾಯ, ಶ್ವಾನಾಯ, ಖರಾಯ, ಕಾಕಾಯ ಇವು ಅಶುಭವಾಗಿರುವಂಥದ್ದು. ಒಟ್ಟಿನಲ್ಲಿ ಸಾಮಾನ್ಯವಾದ ನಮ್ಮೆಲ್ಲರಿಗೂ ಒಂದು ವಿಷಯ ಚೆನ್ನಾಗಿ ತಿಳಿದಿರಬೇಕು. ಭೂಮಿಯ ಅಳತೆಯ ಚೌಕೋನ ಅಥವಾ ಲಂಬಕೋನ ಅಂತ ಏನ್ ಹೇಳ್ತಾರಲ್ಲ, ಆ ರೀತಿಯಲ್ಲಿ ರೆಕ್ಟ್ಯಾಂಗಲ್ ಅಂತ ಅಂತೀವಲ್ಲ, ಆ ರೀತಿಯಲ್ಲಿ ಸರಿಯಾದ ಕ್ರಮದಲ್ಲಿ ಆ ಮನೆಯ ನಿರ್ಮಾಣವನ್ನ ಮಾಡಬೇಕು ಅಂತ ಹೇಳ್ತಾರೆ. ಇನ್ನು ಮನೆಯನ್ನ ಕಟ್ಟಬೇಕು ಅಂತ ಹೊರಡ್ತಾರೆ, ಯಾರೇ ಆಗಿರಬಹುದು, ಅವರಿಗೆ ಒಂದಿಷ್ಟು ಸಲಹೆ ಸೂಚನೆಗಳು. ಮನೆಯನ್ನ ಕಟ್ಟುವಂತಹ ಯಾವುದೇ ವ್ಯಕ್ತಿಗಳಾಗಿರಬಹುದು, ಅವರಿಗೆ ಕೆಲವೊಂದು ಸಲಹೆ ಸೂಚನೆಗಳನ್ನ ನಮಗೆ ಶಾಸ್ತ್ರ ನೀಡ್ತಾ ಇದೆ. ಮೊದಲನೇದಾಗಿ, ವಾಸ್ತು ಪುರುಷ ನೋಡುವಂತಹ ದಿಕ್ಕಿನಲ್ಲಿ ಮನೆಯನ್ನ ಕಟ್ಟುವಂತಹ ಕೆಲಸವನ್ನ ಆರಂಭ ಮಾಡಿದರೆ ಅದು ಮಧ್ಯಮವಾದ ಫಲವನ್ನು ಕೊಡ್ತಾ ಇದೆ. ಬೆಳಗ್ಗಿನಿಂದ ಮೊದಲನೇ ಯಾಮದಲ್ಲಿ ಪೂರ್ವ ದಿಕ್ಕಿನಲ್ಲಿ, ಎರಡನೇ ಯಾಮದಲ್ಲಿ ದಕ್ಷಿಣದ ದಿಕ್ಕಿನಲ್ಲಿ, ಮೂರನೇ ಯಾಮದಲ್ಲಿ ಪಶ್ಚಿಮದ ದಿಕ್ಕಿನಲ್ಲಿ, ನಾಲ್ಕನೇ ಯಾಮದಲ್ಲಿ ಉತ್ತರ ದಿಕ್ಕಿನಲ್ಲಿ ಮನೆ ಕಟ್ಟುವಂತಹ ಕಾರ್ಯಗಳನ್ನ ಆರಂಭ ಮಾಡಬಾರದು ಅಂತ ಇದೆ.
ಇದನ್ನ ನೆನಪಿನಲ್ಲಿಟ್ಟುಕೊಂಡು ಮನೆಯನ್ನ ನಿರ್ಮಾಣ ಮಾಡಲಿಕ್ಕೆ ಪ್ರಾರಂಭ ಮಾಡಬೇಕು. ಇದು ಮೊದಲನೇ ಒಂದು ಸೂಚನೆ. ಇನ್ನು ಎರಡನೇದಾಗಿ, ಕಾರ್ತೀಕದಲ್ಲಿ ದಕ್ಷಿಣಕ್ಕೆ, ಮಾಘದಲ್ಲಿ ಪಶ್ಚಿಮಕ್ಕೆ, ವೈಶಾಖದಲ್ಲಿ ಉತ್ತರಕ್ಕೆ, ಶ್ರಾವಣದಲ್ಲಿ ಪೂರ್ವಕ್ಕೆ ವಾಸ್ತು ಪುರುಷನ ದೃಷ್ಟಿ ಇರೋದ್ರಿಂದ ಈ ನಾಲ್ಕು ಮಾಸಗಳಲ್ಲಿ ಶಂಕುಸ್ಥಾಪನೆ, ಭೂಮಿ ಪೂಜೆ, ಬಾಗಿಲಿಡುವಂಥದ್ದು ಇವುಗಳನ್ನ ಮಾಡಿದರೆ ಬಹಳ ಶುಭವಾದ ಫಲವನ್ನ ನೀಡ್ತಾ ಇದೆ. ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ. ಅದಕ್ಕೆ ಸಾಮಾನ್ಯವಾಗಿ ಈ ದಿಕ್ಕಿಗಳಲ್ಲಿ ಇದೆಲ್ಲ ನಾವೇನ್ ಹೇಳ್ತಾ ಇದ್ದೀವಲ್ಲ, ಇದನ್ನೆಲ್ಲ ಗಮನದಲ್ಲಿಟ್ಟುಕೊಂಡೇ ಪಂಚಾಂಗದಲ್ಲಿ ಮುಹೂರ್ತವನ್ನ ಬರೆದಿರ್ತಾರೆ. ಜ್ಯೋತಿಷ್ಯಕಾರರ ಹತ್ರ ಹೋದ್ರೆ, ಜ್ಞಾನಿಗಳ ಹತ್ರ ಹೋದ್ರೆ ಅವರು ಪಂಚಾಂಗವನ್ನ ನೋಡಿ ಹೇಳ್ತಾರೆ, ಇಂತಹ ಒಳ್ಳೆ ದಿವಸ ಇದೆ, ಆ ದಿವಸ ಆ ಮನೆಯ ಗೃಹ ಪ್ರವೇಶವನ್ನ ಮಾಡಿ, ಮುಹೂರ್ತ ಚೆನ್ನಾಗಿದೆ. ಇದನ್ನೆಲ್ಲವನ್ನ ಗಮನದಲ್ಲಿಟ್ಟುಕೊಂಡು ಮುಹೂರ್ತವನ್ನ ಇಟ್ಟಿರ್ತಾರೆ ಪಂಚಾಂಗ ಬರೆದಿರುವಂಥವ್ರು. ಹಾಗಾಗಿ ಆ ಪಂಚಾಂಗದಲ್ಲಿರೋದನ್ನ ನೋಡಿ ಮಾಡುವಂಥದ್ದು ಉತ್ತಮವಾದದ್ದು. ಇನ್ನು ಶಂಕುಸ್ಥಾಪನೆ, ಭೂಮಿ ಪೂಜೆ, ಮುಖ್ಯವಾದ ಬಾಗಿಲನ್ನಿಡುವಂಥದ್ದು, ಗೃಹ ಪ್ರವೇಶ, ಈ ನಾಲ್ಕೂ ಸಂದರ್ಭಗಳಲ್ಲಿ ವಾಸ್ತು ಪುರುಷನ ಪೂಜೆ ಅತ್ಯಂತ ಅವಶ್ಯಕ, ಕಡ್ಡಾಯವಾಗಿ ಮಾಡಬೇಕಪ್ಪ ಅಂತ ಹೇಳ್ತಾರೆ. ಇನ್ನು ಯಾವಾಗ ಪ್ರಾರಂಭ ಮಾಡಬೇಕು ಮನೆ ಕಟ್ಟೋದನ್ನ? ಬಹಳ ಜನಕ್ಕೆ ಇದೊಂದು ಪ್ರಶ್ನೆ ಇದೆ. ಬೇಸಿಗೆ ಕಾಲದಲ್ಲಿ ಮಾಡಬೇಕು, ಮಳೆಗಾಲದಲ್ಲಿ ಮಾಡಬೇಕು, ಚಳಿಗಾಲದಲ್ಲಿ ಮಾಡಬೇಕು, ಯಾವ ಕಾಲದಲ್ಲಿ ಮಾಡಿದ್ರೆ ಯಾವ ಲಾಭ, ಪುಣ್ಯ ಏನ್ ಬರ್ತದೆ ಅಂತ ಇದೆಲ್ಲ ಪ್ರಶ್ನೆ ನಮ್ಮ ಮನಸ್ಸಿನಲ್ಲಿ ಬರುವಂಥದ್ದು. ಅದಕ್ಕೆ ಹೇಳ್ತಾರೆ, ವೈಶಾಖ, ಶ್ರಾವಣ, ಕಾರ್ತೀಕ ಮತ್ತು ಮಾಘ ಮಾಸ ವಾಸ್ತು ಪುರುಷ ರಾಜಭೋಗವನ್ನ ಅನುಭವಿಸೋದ್ರಿಂದ ಮನೆಯ ಕಟ್ಟುವಿಕೆಯನ್ನ ಆ ತಿಂಗಳಲ್ಲಿ, ಆ ಮಾಸದಲ್ಲಿ ಪ್ರಾರಂಭ ಮಾಡಬೇಕಪ್ಪ ಅಂತ ಹೇಳ್ತಾರೆ. ಬಹಳ ಒಳ್ಳೆಯ ರೀತಿಯ ಫಲವನ್ನ ಅವರು ಪಡಿತಾ ಇದ್ದಾರೆ. ಇನ್ನು ಯಾವುದೇ ಕಾರಣಕ್ಕೂ ಒಂದು ನಿಯಮ ಹೇಳಿಬಿಟ್ರು, ಈ ಈ ನಿಯಮ ಎಲ್ರಿಗೂ ಸಂಬಂಧಪಟ್ಟಿರುವಂತಹ ನಿಯಮ. ಯಾವುದೇ ಮಾಸದ ಕೃಷ್ಣ ಪಕ್ಷದಲ್ಲಿ ಮನೆಯನ್ನ ಕಟ್ಟೋದನ್ನ ಪ್ರಾರಂಭ ಮಾಡಬಾರದು. ಯಾವುದೇ ಮಾಸ ಆಗಿರಬಹುದು, ಹನ್ನೆರಡು ಮಾಸಗಳ ಕೃಷ್ಣ ಪಕ್ಷದಲ್ಲಿ ಯಾವುದೇ ಮಾಸದ್ದಾಗಿರಬಹುದು, ಅವಾಗ ಮನೆಯನ್ನ ಕಟ್ಟಬಾರದಪ್ಪ. ಇನ್ನು ನಿವೇಶನ ಯಾವಾಗಲೂ ಜಾಗ ಏನಿದೆ ಅಲ್ಲ, ನೀವು ತೆಗೆದುಕೊಂಡಿರುವಂತಹ, ಖರೀದಿ ಮಾಡಿರುವಂತಹ ಜಾಗ ಅದು ಸಮತಟ್ಟಾಗಿರಬೇಕು. ಒಂದ್ ಕಡೆ ತಗ್ಗಾಗಿರುವಂಥದ್ದು, ಒಂದ್ ಕಡೆ ಎದ್ದಿರುವಂತಹ ಜಾಗ, ಉಬ್ಬು ತಗ್ಗುಗಳಿಂದ ಕೂಡಿರುವಂತಹ ಜಾಗ ಆಗಿರಬಾರದು. ಒಂದೇ ಸಮಾನವಾಗಿರುವಂತಹ ಸಮತಟ್ಟಾಗಿರುವಂತಹ ಜಾಗ ಆಗಿರಬೇಕು. ಹಸಿರು ಹುಲ್ಲು, ಒಳ್ಳೆಯ ಗಿಡಮರಗಳು ಬೆಳೆದಿರುವಂತಹ ಜಾಗ ಆಗಿರಬೇಕು, ಹೂವಿನ ಗಿಡಗಳು. ಅಂದ್ರೆ ಆ ಜಾಗದ ಒಂದು ವೈವಿಧ್ಯತೆ, ಶ್ರೇಷ್ಠತೆಯನ್ನ ತೋರಿಸ್ತಾ ಇದೆ. ಇನ್ನು ಈಶ್ವರನ ದೇವಸ್ಥಾನ ಇದೆ. ಆ ಈಶ್ವರನ ದೇವಸ್ಥಾನದಿಂದ ಸುಮಾರು ಒಂದು ನೂರ ಐವತ್ತು ಫೂಟು ಅಂತ ಅನ್ಕೊಳ್ರಿ ಅಂದಾಜು, ಅದರ ಒಳಗಾಗಲಿ ಅಥವಾ ವಿಷ್ಣುವಿನ ಮಂದಿರದ ಹಿಂಭಾಗದಲ್ಲಾಗಲಿ ಶಕ್ತಿದೇವಿಯ ಮಂದಿರದ ಎಡಭಾಗದಲ್ಲಾಗಲಿ ಮನೆಯನ್ನ ಕಟ್ಟಬಾರದು ಅಂತ ಹೇಳ್ತಾರೆ. ಶಾಸ್ತ್ರದಲ್ಲಿ ನಿಯಮ, ಕಟ್ಟಬಾರದು ಅಂತ ಹೇಳ್ತಾರೆ ಹೊರತು ಅದಕ್ಕೆ ಮತ್ತೆ ಪ್ರಶ್ನೆ ಇಲ್ಲ, ಯಾಕೆ ಕಟ್ಟಬಾರದು, ಕಟ್ಟಿದ್ರೆ ಏನಾಗತ್ತೆ? ನಿಯಮ ಹೇಳಿದ್ದಾರೆ ಶಾಸ್ತ್ರದಲ್ಲಿ. ಶಾಸ್ತ್ರ ಹೇಳಿರೋದು ನಮಗೋಸ್ಕರವಾಗಿ. ಶಾಸ್ತ್ರದ ನಿಯಮವನ್ನು ಪರಿಪಾಲನೆ ಮಾಡೋದ್ರಿಂದ ನಮಗೆ ವಿಶೇಷವಾದ ಭಗವಂತನ ಅನುಗ್ರಹ ಆಗತ್ತೆ. ಇನ್ನು ಮನೆಯ ನಿವೇಶನ ಗಜಪೃಷ್ಠವಾಗಿದ್ದರೆ, ಗಜಪೃಷ್ಠ ಅಂದ್ರೆ ದಕ್ಷಿಣ, ಪಶ್ಚಿಮ, ನೈಋತ್ಯ ಮತ್ತು ವಾಯುವ್ಯ ಮತ್ತು ಈಶಾನ್ಯ ದಿಕ್ಕುಗಳಲ್ಲಿ ದಿನ್ನೆ ಗುಡ್ಡ ಅಂದ್ರೆ ಎತ್ತರವಾಗಿರುವಂತಹ ಪ್ರದೇಶ ಆಗಿದ್ರೆ ಅಥವಾ ಕೂರ್ಮ ಪೃಷ್ಠವಾಗಿದ್ರೆ ಅಂತಾರೆ. ನಾಲ್ಕು ದಿಕ್ಕುಗಳಲ್ಲಿ ತಗ್ಗು ಭಾಗವಿದ್ದರೆ ಅತ್ಯುತ್ತಮವಾದ ಫಲಗಳನ್ನ ಕೊಡುವಂಥದ್ದು. ಆದ್ದರಿಂದ ತಗ್ಗು ಪ್ರದೇಶಗಳಲ್ಲಿ ಮನೆಯನ್ನ ಕಟ್ಟಬಾರದು ಅಂತಾರೆ. ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ. ಇನ್ನು ಮನೆಯ ಆಯ ಧ್ವಜಾಯ ಆಗಿದ್ರೆ ಮನೆಯಲ್ಲಿರುವಂಥವರೆಲ್ಲರಿಗೂ ಒಳ್ಳೆಯ ದ್ರವ್ಯ ಲಾಭ ಆಗತ್ತೆ, ಶತ್ರುನಾಶ ಆಗುವಂಥದ್ದು, ಅಧಿಕಾರದಲ್ಲಿ ಹೆಚ್ಚು ಉನ್ನತಿಯನ್ನ ಪಡಿತಾರೆ ಧ್ವಜಾಯ ಇದ್ರೆ ಅಂತ ಹೇಳ್ತಾರೆ. ಇನ್ನು ಯಾವುದೇ ಮನೆಯನ್ನ ಕಟ್ಟುವಂತಹ ಸಂದರ್ಭದಲ್ಲಿ ಅಂತಸ್ತಿನ ಆಯಾ ಏನಿದೆ ಅಲ್ಲ, ಅದು ಆಯಾದಷ್ಟೇ ಇರಬೇಕು. ಅಂತಸ್ತಿನ ಆಯ ಕೆಳಗಿನ ಅಂತಸ್ತಿನ ಆಯಾದಷ್ಟೇ ಇರಬೇಕು. ಒಂದು ಮನೆ ಬಹಳ ದೊಡ್ಡದು, ಒಂದು ಮನೆ ಬಹಳ ಚಿಕ್ಕದು, ಹಂಗೆಲ್ಲ ಮಾಡಬಾರದು ಅಂತ ಹೇಳ್ತಾರೆ ನಿಯಮವನ್ನ. ಇನ್ನು ಮನೆಯಲ್ಲಿ ಬಾಗಿಲುಗಳನ್ನು ಇಡ್ತಾರೆ, ಅದಕ್ಕೂ ಏನಾದ್ರೂ ಇದೆನಾ? ಅದಕ್ಕೂ ಒಂದು ಮಾತು ಹೇಳ್ಬಿಡ್ತಾರೆ. ಬಾಗಿಲುಗಳು ಯಾವಾಗ್ಲೂ ಸಮಸಂಖ್ಯೆಯಲ್ಲಿರಬೇಕು. ಎರಡು, ನಾಲ್ಕು, ಆರು, ಎಂಟು, ಹತ್ತು ಹೀಗೆ ಬಾಗಿಲುಗಳನ್ನ ಮನೆಯಲ್ಲಿ ಇಡೋದ್ರಿಂದ ಅವರಿಗೆ ಒಳ್ಳೆಯ ಶ್ರೇಯಸ್ಸನ್ನ ಪಡೀಲಿಕ್ಕೆ ಸಾಧ್ಯ. ಇನ್ನು ಬಾವಿಯಾಗಿರಬಹುದು ಅಥವಾ ಬೋರಿನ ವ್ಯವಸ್ಥೆ ಆಗಿರಬಹುದು, ಆದಷ್ಟು ಮನೆಯ ಹೊರಭಾಗದಲ್ಲಿ ಮಾಡೋ ಹಾಗೆ ಮಾಡಬೇಕಂತ. ಅದರ ಒಂದು ಅನುಕೂಲತೆಯನ್ನ ನೀವು ಪಡೆದುಕೊಳ್ಳಿ ಮನೆಯಲ್ಲಿ. ಆದ್ರೆ ಯಾವಾಗಲೂ ಬಾವಿಯಾಗ್ಲಿ ಬೋರಾಗ್ಲಿ ಮನೆಯ ಹೊರಭಾಗದಲ್ಲಿದ್ರೆ ಅದು ಬಹಳ ಶ್ರೇಷ್ಠತೆ ಅಂತ ಹೇಳ್ತಾರೆ. ಇನ್ನು ಮುಂಬಾಗಿಲಿನ ಎದುರಿನಲ್ಲಿ ಅಂದ್ರೆ ಮನೆಯ ಮೇನ್ ಡೋರ್ ಅಂತ ಹೇಳ್ತಾರಲ್ಲ, ಮುಖ್ಯವಾದ ದ್ವಾರ, ಅದರ ಮುಂಭಾಗದಲ್ಲಿ ಎತ್ತರವಾಗಿರುವಂತಹ ಮರಗಳನ್ನ ಬೆಳೆಸಬಾರದು ಅಥವಾ ಮರ ಇರಬಾರದು ಅಂತ ಹೇಳ್ತಾರೆ. ಅಂದ್ರೆ ಮನೆಯನ್ನ ಜಾಗ ತೆಗೆದುಕೊಳ್ಳೋರಾಗಿರ್ಬೋದು, ಮನೆ ಕಟ್ಟೋರಾಗಿರ್ಬೋದು, ಇವೆಲ್ಲ ನಿಯಮಗಳನ್ನ ಗಮನದಲ್ಲಿಟ್ಟುಕೊಳ್ಳಬೇಕು. ಎಷ್ಟೋ ಜನ ಬರ್ತಾರೆ, ನಮಗೆ ಬಹಳ ಸಮಸ್ಯೆ ಆಗಿದೆ, ಮದುವೆ ಆಗಿಲ್ಲ, ಸಂತಾನ ಆಗಿಲ್ಲ, ಉದ್ಯೋಗ ಸಿಕ್ಕಿಲ್ಲ. ಅದರಲ್ಲಿ ವಾಸ್ತುವಿನ ಪರಿಮಾಣವು ಅದರಲ್ಲಿ ಸೇರಿರುವಂಥದ್ದು. ಶುದ್ಧವಾದ ವಾಸ್ತುವಿನ ಕ್ರಮದಲ್ಲಿ ಕಟ್ಟಿರುವಂತಹ ಮನೆಯಲ್ಲಿ ಒಳ್ಳೆಯ ಸುಖವನ್ನ ಪಡೀತಾರೆ, ಕೆಲವೊಂದ್ಸಾರಿ ದುಃಖವನ್ನು ಪಡೀತಾರೆ. ಕಾರಣ, ಮನೆಯ vastu ಎಷ್ಟು ಮುಖ್ಯನೋ ಅದರಲ್ಲಿ ಮಾಡುವಂತಹ ನೀವು ಕರ್ಮ ಏನಿದೆ ಅಲ್ಲ, ಅದೂ ಅತ್ಯಂತ ಅವಶ್ಯಕ. ಒಳ್ಳೆಯ vastu ಪ್ರಕಾರವಾಗಿ ಮನೆಯನ್ನ ಕಟ್ಟಿ ಕೆಟ್ಟ ಕೆಲಸ ಮಾಡಿದ್ರೆ ಮತ್ತು ಒಳ್ಳೆ ಫಲ ಬಾ ಅಂದ್ರೆ ಹೇಗ್ ಬರುತ್ತೆ? ಮನೆಯ ವಾಸ್ತುನೂ ಚೆನ್ನಾಗಿರಬೇಕು, ಮನೆಯಲ್ಲಿ ವಾಸ ಮಾಡುವಂತಹ ವ್ಯಕ್ತಿಗಳು ಅವರೂ ಧಾರ್ಮಿಕರಾಗಿರಬೇಕು. ಆಗ ಮಾತ್ರ ಒಳ್ಳೆಯ ಫಲವನ್ನ ಕೊಡ್ಲಿಕ್ಕೆ ಸಾಧ್ಯ. ಅದರಲ್ಲೂ ಸಮೀಪದ ಬಂಧುಗಳ ಮನೆಗೆ ಹತ್ತಿಕೊಂಡು, ಅದಕ್ಕೆ ನೋಡಿ ಒಂದೂವರೆ ಅಡಿ ಮೂರಡಿ ಮನೆಯನ್ನ ಬಿಟ್ಟು ಕಟ್ತಾರೆ. ಆ ಸರ್ಕಾರದ ನಿಯಮವೂ ಇದೆ, ನಾವು ಲೋಕದಲ್ಲಿ ಕಾಣ್ತೀವಿ. ಅಷ್ಟು ಹತ್ತಿರವಾಗಿ ಮನೆಯನ್ನ ಕಟ್ಟಬಾರದಂತೆ, ಸ್ವಲ್ಪ ಜಾಗವನ್ನ ಬಿಟ್ಟು ಕಟ್ಟಬೇಕು ಅಂತ ಹೇಳ್ತಾರೆ. ಇನ್ನು ಮನೆಯ ಸಮೀಪದ ಅಂಗಳದಲ್ಲಿ ಬಾಳೆ, ತೆಂಗು, ನಿಂಬೆ ಮರಗಳು ಇರುವಂಥದ್ದು ಅಷ್ಟು ಯೋಗ್ಯವಾದದ್ದಲ್ಲ. ಸ್ವಲ್ಪ ದೂರದಲ್ಲಿ ಹಾಕಿ ಆ ಮರಗಳನ್ನ ಮರಗಳನ್ನ ಚೆನ್ನಾಗಿ ಬೆಳೆಸಿ, ಸ್ವಲ್ಪ ದೂರದಲ್ಲಿ ಇರ್ಲಿ ಮನೆಯಿಂದ ಅಂತ ಹೇಳ್ತಾರೆ. ಇನ್ನು ರಸ್ತೆಗೂ ಮತ್ತು ಮನೆಯ ಗೋಡೆಗೂ ಅಂತರ ಇರಲಿ, ಅಂದ್ರೆ ಮಧ್ಯ ಜಾಗದವನ್ನ ಬಿಟ್ಟು ಮನೆಯನ್ನ ಕಟ್ಟಬೇಕು ಅಂತ ಹೇಳ್ತಾರೆ. ಇನ್ನು ಮನೆಯ ಹತ್ತಿರ ಯಾವಾಗಲೂ ನೀವು ಬೆಳೆಸಲೇಬೇಕಾಗಿರುವಂತಹ ಗಿಡ ಅಂದ್ರೆ ಅದು ತುಳಸಿ ಗಿಡ. ತುಳಸಿಯನ್ನ ನಿಮ್ಮ ಮನೆ ಹತ್ತಿರ ಚೆನ್ನಾಗಿ ಬೆಳೆಸಿ, ತುಳಸಿ ವೃಂದಾವನವನ್ನ ಚೆನ್ನಾಗಿ ಕಟ್ಟಿ, ಒಳ್ಳೆಯ ಹೂ ಬಿಡುವಂತಹ ಮರಗಳಿರಬೇಕು. ಅದರಲ್ಲೂ ಮನೆಯಿಂದ ಸ್ವಲ್ಪ ದೂರದಲ್ಲಿ ಬೇವು, ಮಾವು, ತೆಂಗು, ವಿಳೆದೆಲೆಯ ಗಿಡ ಆಗಿರಬಹುದು, ಅಡಿಕೆ ಮರ ಆಗಿರಬಹುದು, ಬಿಲ್ವ ಮರ ಆಗಿರಬಹುದು, ಅರಿಶಿಣ ಮರ ಆಗಿರಬಹುದು, ಇವೆಲ್ಲವೂ ಬಹಳ ಶ್ರೇಷ್ಠವಾಗಿರುವಂಥದ್ದು ಅವಶ್ಯವಾಗಿ ಕಟ್ಟಿ ಅಥವಾ ಬೆಳೆಸಿ ಚೆನ್ನಾಗಿ ನೋಡ ನೋಡಿ ಅಂತ ಹೇಳ್ತಾರೆ. ಅದರಲ್ಲೂ ಅವುಗಳ ಬೇರು ನಿಮ್ಮ ಪಾಯವನ್ನ, ಅಂದ್ರೆ ಏನ್ ಕೆಳಗಡೆ ಹಾಕಿರ್ತಾರಲ್ಲ ಫೌಂಡೇಶನ್ ಅಂತ ನಾವೇನ್ ಹೇಳ್ತೀವಲ್ಲ, ಅದು ಹಾಳಾಗದಂತೆ ನೋಡಿಕೊಳ್ಳುವಂಥದ್ದು ಎಚ್ಚರಿಕೆ ನಿಮಗೆ ಅಂತ ಹೇಳ್ತಾರೆ. ಅಂದ್ರೆ ಇಷ್ಟೆಲ್ಲ ಗಮನದಲ್ಲಿಟ್ಟುಕೊಂಡು ಹೊಸ ಮನೆಯನ್ನ ಅಥವಾ ಹೊಸ ಜಾಗವನ್ನ ತೆಗೆದುಕೊಳ್ಳುವಂಥವ್ರು, ಹೊಸ ಮನೆಯನ್ನ ಕಟ್ಟುವಂಥವ್ರು ಎಲ್ಲ ನಿಯಮಗಳನ್ನ ಮನಸ್ಸಿನಲ್ಲಿಟ್ಟುಕೊಂಡು ಆ ವಾಸ್ತುವಿನ ಅರಿವನ್ನ ತಿಳಿದಾಗ ನಿಜವಾಗ್ಲೂ ಅದರ ಫಲವನ್ನ ಪಡಿಲಿಕ್ಕೆ ಸಾಧ್ಯ.